ಸನ್ಮಾನ್ಯ ಶ್ರೀ MLA ಸಾಹೇಬರಿಗೆ ಜಯವಾಗಲಿ, ಜಯವಾಗಲಿ.
ಸೀತಾಪತಿ, ನನ್ನ ಕಿವಿಯಲ್ಲಿ ಊದಿದ ನಾದ ಏನಾಯ್ತು?
ಗೌಡ್ರ, ನಾವು ಹೇಳಿ ಕಳ್ಸಿದ್ದಷ್ಟ ತಡ, ಅವ ಮನೆಗೆ ಹೋಗತ್ಲೆ ಬೆಂಕಿ ಹತ್ತಿ ದಗ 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 ಉರಿಯಾಕ ಹತ್ಬಿಟ್ಟದ ಗೌಡ್ರ, ಉರಿಯಾಕ ಹತ್ಬಿಟ್ಟದ. ಫೈರ್ ಇಂಜಿನ್ ಬಂದು ನೀರ್ ಹಾಕಿದ್ರು ಬೆಂಕಿನ ಆರ್ವಲ್ದಂತೆ ಗೌಡ್ರ, ಬೆಂಕಿನೇ ಆರ್ವಲ್ದಂತೆ.
ಹತ್ತಿ ಉರಿಯಬೇಕು, ಬೆಂಕಿ ಹತ್ತಿ ಉರಿಯಬೇಕು. ಆ ವೀರ ನನಗೆ ಮಾತನಾಡಿದನ್ನು ನೋಡಿದ್ರೆ ಅವನ ಜೀವಂತವಾಗಿ ಸಾಯಬೇಕು. ಅಂದಾಗಲೇ ನನ್ನ ಹೊಟ್ಟೆಯಲ್ಲಿ ಹತ್ತಿದ ಬೆಂಕಿ ಆರುತ್ತದೆ.
ಅದೇನೆಂದು ಹೇಳಿರಿ? ನಿಮ್ಮ ತಂಗಿಯಾದ ಲಕ್ಷ್ಮಿಯನ್ನು ಈಗಲೇ ಎಳೆದು ತಂದು ನಿಮ್ಮ ಮುಂದೆ ನಿಲ್ಲಿಸಲೇ? ಇಲ್ಲ, ಆ ಬೀರನನ್ನು ಎಳೆದು ಹೆಡೆಮುರಿ ಕಟ್ಟಿ ಎಳೆದು ತಂದು ಒಗೆಯಲೇ? ಇಲ್ಲ, ಅವರ ಮನೆಗೆ ಬೆಂಕಿ ಇಟ್ಟು ಸುಟ್ಟು ಬಿಡಲೇ ಹೇಳಿ?
ಲೇ, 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 ನೀನ್ ಯಾಕೆ ಅವನ ಕೊಡದು ನಿನ್ನ ಕೈ ಹೊಲ್ಸ್ ಮಾಡ್ಕೊತಲೇ ತಮ್ಮ? ಈಗದು ತನ್ನಷ್ಟ ತಾನ ಸುಡಕತ್ತದ ಗೌಡ್ರ. ಮುಂದ?
ಮುಂದೆ ಹಿಂದೆನ್ನುವ ಮಾತನ್ನು ನಿಲ್ಲಿಸಿಬಿಡು ಸೀತಾಪತಿ. ಈ ವೀರನ ಕಂಡಿಟ್ಟಿದ್ದಾನಂದ್ರೆ ತಲೆ ತೆಗೆಯದ ಒಬ್ಬ ಅನಾಥ ಬಡವ ನನ್ನ ಮಗ. ಏಯ್! ಎತ್ತರದ ಮಾಮರ, ಎತ್ತರದ ಕೋಗಿಲೆ ಅದರ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನು ಒಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಸದನವೇ ನಡುಗುತ್ತದೆ. ನಾನು ಒಂದು ಸಲ ಅಡಿಯಿಟ್ಟು ಹೊರಟರೆ ಈ ನಾಡಿನ ಹೆಣ್ಣು ಗಂಡುಗಳ ಜನ ಸರದಿ ಸಾಲಿನಲ್ಲಿ ನಿಂತು ಕೈ ಮುಗಿದು ನಿಲ್ಲುತ್ತಾರೆ. ಅಂತದ್ರಲ್ಲಿ ಏಯ್ ಸೀತಾಪತಿ, ಇವನಿಗೆ ಹಾಕು ಒಂದು ಕೋತ.
ಅವ ರೆಡಿ ಅದನ ಗೌಡ್ರ. ನೀವ ನಿಮ್ಮ ತಂಗಿಗೆ ಹೇಳಾಕ ತಯಾರಿಲ್ಲ. ನೀವೇನಾದ್ರೂ ನಿಮ್ಮ ತಂಗಿಗ ಹೇಳದ್ದ ಕರೆ ಆಗಿದ್ರ ಇಷ್ಟೊತ್ತಿಗಾಗ್ಲೇ ಲಗ್ನ ಆಗಿ ವೀಗನ ಹತ್ತಿ ಸ್ವರ್ಗಲೋಕನೇ ಮುಗ್ದೋಕಿತ್ತು ಗೌಡ್ರ, ಸ್ವರ್ಗಲೋಕನೇ ಮುಗ್ದೋಕಿತ್ತು.
ಹೌದು, ಈಗ ತಡ ಮಾಡಬೇಡ, ಆ ಕೆಲಸವನ್ನು ಹಿಂದೆ ಮಾಡಿಬಿಡು.
ನೀವು ಅದನ್ನು ಮಾಡಿದ್ರೆ ಆ ಶಶಿನ ಇವತ್ತೇ ಕರೆತರ್ತೀನಿ ಗೌಡ್ರೆ.
ಹಂಗಾರ ಇವತ್ತ ಇಡಗುಂಜಿ ಗಣೇಶ ಭಂಡಾರ ಕರ್ಸಿ ಓಸ್ ಬಿಡೋಣ್ರಿ ಗೌಡ್ರ. ತುತ್ತೂರಿ ಮುಂದ ಹತ್ಕೋತೈತಿ ಬೆಂಕಿ ಉರಿ.
ಇದ್ದರೆ ಇರಬೇಕು ನಿನ್ನಂತ ಕಳ್ಳನರಿಯ ಬುದ್ಧಿ.
ಚೆಲುವೆ ಈ ಸೀತಾಪತಿಯ ಚಪಲತೆಯ ಸಿರಿ. ಬಂದ್ರಿ ಗೌಡ್ರ.
ಆ, ಓಕೆ.